A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಒಂದು ಪತ್ರಿವನದಲ್ಲಿ ಒಂದು ಊರು ಹೊರಗ ಪತ್ರಿವನ ಐತೆ. ಆ ಪತ್ರಿಯಿಂದ ಪತ್ರೇಶ್ವರನ ಜಾತ್ರೆ ಇದು ವರ್ಷಕ್ಕ ಕಡೆ ಶ್ರಾವಣ ಸೋಮವಾರ ನಿನ್ನೆ ಮುಗಿತು. ಈ ಒಂದು ಏನ ಆಟ ಹೂವಿನ ಹಡಗಲ ಅಜ್ಜರಿಂದ ವೀರ ಶಾಂತಕುಮಾರ ಅಜ್ಜ ಶ್ರೀಗಳಿಂದ ಇವತ್ತು ಆಟ ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ಜರೀತು. ಆದ್ರೂ ಇವತ್ತು ಮಳಿ 2 ದಿನ ಮಳಿ ಕಾಡಿದ್ರು ಸಹಿತವಾಗಿ ಮಳೆಯಲ್ಲಿ ಭಕ್ತರು ಬರ್ತಾರೋ ಇಲ್ಲ ಅಂತ ಅಂದ್ವಿ. ಆದ್ರೂ ಭಕ್ತರು ಇವತ್ತು 2 ದಿನನೂ ಹೆಚ್ಚಿನ ತರಗತಿಯಲ್ಲಿ ಅದ್ದೂರಿಯಾಗಿ ಒಂದು ಭಕ್ತರು, ಮಹಿಳೆಯರು, ಯುವಕರು ಎಲ್ಲರೂ ಸೇರಿ ಪತ್ರಿವನ ಅಂದ್ರೆ ವಿಶೇಷವಾಗಿ ಇವತ್ತು 2 ದಿನನೂ ಜಾತ್ರೆನ ಆಚರಣೆ ಮಾಡಿದ್ರು, ಪ್ರಸಾದ ತಗೊಂಡ್ರು. ಇನ್ನು ಏನೆಲ್ಲ ಇವತ್ತು ಕಾರ್ಯಕ್ರಮ ಎಲ್ಲವೂ ಒಂದು ವಿಜೃಂಭಣೆಯಿಂದ ಯುವಕರು ಎಲ್ಲ ಸೇರಿ ಹಿರಿಯರು ಗುರು ಹಿರಿಯರು ಸೇರ್ಕೊಂಡು ವಿಜೃಂಭಣೆ ಮಾಡಿ ಅಂತ ಮಳೆಯ ಚಳಿ ಅನ್ನೋದೇ ಇವತ್ತಿಷ್ಟು ಬರಗಾಲ ಇದ್ರು ಇವತ್ತು ಬೆಳೆ ಹಾಳಾದ್ರೂ ಕೂಡ ಇವತ್ತು ಎಲ್ಲರ ತಾಲಿಗೆ ಎಷ್ಟು ನಮ್ಮ ಕೈಲಾಗ ದೇವ್ರು ನಿಲ್ಸೋ ಕೈಲಾಗತ್ತೆ ಅಷ್ಟು ಹಾಕಿ ಪಟ್ಟಿ ಹಾಕಿ ಎಲ್ಲರೂ ಅದ್ದೂರಿಯಾಗಿ ಮಾಡಿದ ಜಾತ್ರೆ ಅದ್ದೂರಿಯಾಗಿ ಮಾಡಿದ್ರೆಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪ್ಪ ಕೋರಿ ಈ ಮಾಧ್ಯಮ ಮೂಲಕ ನಾವು.
ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಪ್ರತಿ ಕಡೆಯ ಸೋಮವಾರ ಹಾಗೂ ಮಂಗಳವಾರ ದಿವಸ ಈ ಒಂದು ಪತ್ರೇಶ್ವರನ ಸನ್ನಿಧಿಯಲ್ಲಿ ಪತ್ರೇಶ್ವರನ ಜಾತ್ರಾ ಮಹೋತ್ಸವ ನಡೀತೈತಿ. ಇದಕ್ಕ ಶ್ರೀ ಪತ್ರಿ ಎಲ್ಲಿ ವಿಶ್ವದಾದ್ಯಂತ ಎಲ್ಲಿ ಸಿಗಲಾರದಂತಹ ಪತ್ರಿವನ ಈ ಒಂದು ಗ್ರಾಮದಲ್ಲಿ ಬೆಳೀತೈತಿ. ಆದ್ರಿಂದ ಕಡೆಯ ಸೋಮವಾರ ಜಾತ್ರಾ ಮಹೋತ್ಸವ ಅಗ್ದಿ ವಿಜೃಂಭಣೆಯಿಂದ ನೆರವೇರಿತು. ಅದೇ ರೀತಿಯಾಗಿ ಮಳೆಯ ಕಾಟವಿದ್ದರೂ ಸಹಿತವಾಗಿ ಎಲ್ಲಾ ಭಕ್ತರು ಬಂದು ಈ ಒಂದು ಪತ್ರೇಶ್ವರನ ಆಶೀರ್ವಾದ ಪಡೆದುಕೊಂಡ್ರಂತ ಈ ಮೂಲಕ ತಿಳಿಯಪಡಿಸ್ತೀನಿ. ಹಾಗೂ 2 ದಿನಗಳ ಕಾಲ ಪ್ರಸಾದ ಸೇವೆ ಇಲ್ಲಿ ವಿಜೃಂಭಣೆಯಿಂದ ಜರುಗುತ್ತಾ ಅದನ್ನು ಸಹಿತವಾಗಿ ನಮ್ಮ ಗ್ರಾಮಸ್ಥರು ಒಳ್ಳೆಯ ರೀತಿಯಿಂದ ಪ್ರಸಾದ ಮಾಡಿ ಅವರಿಗೆ ಒಳ್ಳೆಯ ರೀತಿಯಿಂದ ಪ್ರಸಾದವನ್ನು ನೀಡಿದರು. ಇನ್ನು ಈ ಒಂದು ಅದು ಎರಡನೇ ದಿನ ಮಂಗಳವಾರ ಅಂದ್ರ ಶ್ರೀ ಶ್ರೀಶಾಂತ್ ವೀರ ಸ್ವಾಮಿಗಳಿಂದ ಮಾಡ್ಪಲಕ್ಕಿ ರಥೋತ್ಸವ ನಡೀತು. ಅದು ಸಹಿತವಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ಊರಲ್ಲಿ ಇಲ್ಲಿಂದ ಪತ್ರೇಶ್ವರ ವನದಿಂದ ಊರಿನ ತುಂಬೆಲ್ಲ ಮೆರವಣಿಗೆ ಇರುತ್ತ ಅಂತ ಹೇಳಲು ನಾ ಈಗ ಇಚ್ಛೆ ಪಡ್ತೇನೆ. ಈರಣ್ಣ ಇಟ್ಗಿ.
ಪಾರ್ವತಿ ಪರಮೇಶ್ವರಂ ಜಯ ಮಂಗಲಂ श्री पंचाचार्य महाराज की, गौसिद्धेश्वर महाराज की, पत्रेश्वर महाराज की, पत्रेश्वर महाराज की, कमलेश्वर महाराज की, मंगलम जय
ಪಾರ್ವತಿ ಶಿವ.